Su from so ಫಿಲಮ್ನ ಫುಲ್ ಸ್ಟೋರಿ. ಒಬ್ಬ ಯುವಕ, ಅವನು ಫುಲ್ಲು ಅವನ ಲೈಫಲ್ಲಿ ಬಿಂದಾಸ್, ಫುಲ್ ಖುಷಿ, ಫುಲ್ ಮಜಾ ಮಸ್ತಿ, ಒಟ್ಟು ಕೇರ್ ಫ್ರೀಯಾಗಿರುವ ಯುವಕ. ಅವನ ಮೈ ಮೇಲೆ ಹೇಗೆ ಸುಲೋಚನಾ ಅನ್ನೋ ಆತ್ಮ ಸೇರುತ್ತೆ, ಇದರಿಂದ ಹಳ್ಳಿಯ ಜನಕ್ಕೆ ಏನೆಲ್ಲ ತೊಂದರೆ ಆಗುತ್ತೆ, ಒಬ್ಬ ಒಂಟಿ ಮಹಿಳೆ ಈ ಸಮಾಜದಲ್ಲಿ ಜೀವನ ಮಾಡಬೇಕಂದ್ರೆ ಏನೆಲ್ಲ ಕಷ್ಟ ಅನುಭವಿಸ್ತಾಳೆ. ಹಾಯ್, ಹಲೋ, ನಮಸ್ಕಾರ. Welcome back my YouTube channel Malnad Shilpa Narasimharajapura. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಷಯದ ಬಗ್ಗೆ ಹೇಳೋದಾದರೆ, ನಮ್ಮ ಕನ್ನಡ ಸಿನಿಮಾ ಒಳ್ಳೆ ಸ್ಟೋರಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಇದ್ದರೆ ಯಾವುದೇ ಮುಲಾಜಿಲ್ದಲೇ ನಮ್ಮ ಕನ್ನಡಿಗರು ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಈ ಮೂವಿನೇ ಸಾಕ್ಷಿ. ಅದೇ SuFromSo. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸ್ಟೋರಿ ಹೇಳ್ತೀನಿ ಆಯಿತಾ. ಈಗ ವಾರ್ 2 ಮತ್ತು ಕೂಲಿ 2 ಫಿಲಮ್ ರಿಲೀಸ್ ಆಗಿದೆ. ಈ ನಡುವೆಯಲ್ಲೂ ನಮ್ಮ ಕನ್ನಡ ಚಿತ್ರ ತಗ್ಗೇ ಇಲ್ಲ, 100 ಕೋಟಿ ಕ್ಲಬ್ ಸೇರಿದೆ ಗೊತ್ತಾ. ಕಳೆದ ಒಂದೆರಡು ವರ್ಷದಲ್ಲಿ ಯಾವುದೇ ಕನ್ನಡ ಸಿನಿಮಾನೂ 100 ಕೋಟಿ ಸೇರಲೇ ಇಲ್ಲ, 100 ಕೋಟಿ ಆಗಲೇ ಇಲ್ಲ. ಒಟ್ಟು ಕರ್ನಾಟಕದಲ್ಲಿ 70 ಕೋಟಿಯಾಗಿದೆ. ಮತ್ತು ಹೊರ ರಾಜ್ಯ ಆ್ಯಂಡ್ ಫಾರಿನ್ ಕಂಟ್ರಿಯಿಂದ ಇನ್ನು ಉಳಿದ ಅಮೌಂಟ್ ಹರಿದು ಬಂದಿದೆ. ಅಂಥದ್ದು ವಿಶೇಷ ಏನಿದೆ ಈ ಫಿಲ್ಮಲ್ಲಿ ಇಷ್ಟಕ್ಕೊಂದು ಓಡ್ತಾ ಇದೆಯಲ್ಲ, ಅದು ಈ ಫಿಲ್ಮ್ ನೋಡಿದವ್ರಿಗೆ ಗೊತ್ತು. ಯಪ್ಪಾ ದೇವ್ರೆ, ನಕ್ಕು ನಕ್ಕು ಸಾಕಾಗತ್ತೆ. ಟ್ರೈಲರ್ ನೋಡಿದ್ರೆ ಹಾರರ್ ಫಿಲಮ್ ಥರ ಇದೆ, ಫಿಲಮ್ ನೋಡೋಕ್ಕೋದ್ರೆ ಹಾರರ್ ಫ್ರಮ್ ಕಾಮಿಡಿ ಫಿಲಮ್. ಈಗ ಸ್ಟೋರಿ ಹೇಳೋ ಸಮಯ, ಒಂದು ಸಂಕ್ಷಿಪ್ತವಾಗಿ ಸ್ಟೋರಿ ಹೇಳ್ತೀನಿ. ಇಲ್ಲಿ ಒಬ್ಬ ಯುವಕ ಇರ್ತಾನೆ. ಇದೊಂದು ಹಳ್ಳಿಯಲ್ಲಿ, ಕರ್ನಾಟಕದ ಕರಾವಳಿ ಸೈಡ ಹಳ್ಳಿಯಲ್ಲಿ ನಡೆದ ಒಂದು ಸ್ಟೋರಿ ಅಂತ ಹೇಳ್ಬೋದು. ಆ ಯುವಕ ಏನಂತ ಹೇಳಿದ್ರೆ ತುಂಬ ನಗಾಡೋದು, ಮೋಜು ಮಸ್ತಿ, ಈ ಥರ ಒಂಥರ ಕೇರ್ ಫ್ರೀಯಾಗಿ ಜೀವನ ಮಾಡ್ತಾ ಇರ್ತಾನೆ. ಇದರ ಮಧ್ಯೆ ಆ ಹಳ್ಳಿಯಲ್ಲಿ ಸುಲೋಚನೆ ಎನ್ನುವ ಹೆಂಗಸಿನ ಆತ್ಮದ ಕುರಿತಾಗಿ ಎಲ್ಲ ಕಡೆ ಗಾಸಿಪ್ ಮತ್ತು ಕತೆಗಳು ಹರಿದಾಡ್ತಿರ್ತವೆ. ಹಳ್ಳಿ ಅಂದರೆ ಗೊತ್ತಲ್ಲ, ಒಬ್ಬರ ಮನೇಲಿ ಏನೇ ವಿಶೇಷ ಘಟನೆ ನಡೆದ್ರೂ ಅದು ಒಬ್ಬರಿಂದ ಒಬ್ರಿಗೆ ಹೋಗಿ ಫುಲ್ ಗಾಸಿಪ್ ಹರಿದಾಡುತ್ತೆ. ಅದೇ ಯುವಕ ಇರ್ತಾನಲ್ಲ, ಅವನು ಸುಲೋಚನಾ ಫ್ರಮ್ ಸೋಮೇಶ್ವರದಿಂದ ಬಂದ ಆತ್ಮ ಅಂತ ಆ ಯುವಕನಿಗೆ ಸೇರಿದೆ ಅಂತೇಳಿ, ಅಂದರೆ ಅವನ ದೇಹದೊಳಗೆ ಆತ್ಮ ಇದೆ ಅಂತ ಇಲ್ಲಿ ಹೇಳಿ ಎಲ್ಲ ಹಳ್ಳಿ ಜನರಿಗೆ ಒಂದು ಅನುಮಾನ ಹುಟ್ಟುತ್ತೆ. ಆ ಹಳ್ಳಿಯ ಜನರಿಗೆ ಭಯ ಮತ್ತು ನಂಬಿಕೆ ಅನ್ನೋದಕ್ಕಿಂತ ಮೂಢನಂಬಿಕೆ ಅಂತ ಹೇಳ್ಬೋದು. ಮೂಢನಂಬಿಕೆಗಳ ನಡುವೆ ಗೊಂದಲಕ್ಕೀಡಾಗುತ್ತಾರೆ. ಇದರಲ್ಲಿ raj B shetty ಅವರ ಪಾತ್ರ ಇಲ್ಲಿ ಹಾಸ್ಯ ಮತ್ತು ವ್ಯಂಗ್ಯ ಮೂಲಕ ಕಥೆಯನ್ನು ಇನ್ನಷ್ಟು ರಂಗು ಹೆಚ್ಚಿಸಿದ್ದಾರೆ.
ಈ ಕತೆ ಮುಂದೆ ಹೋಗ್ತಾ ಹೋಗ್ತಾ ಇದು ಕೇವಲ ಒಂದು ಹಾರರ್ ಕತೆ ಅಲ್ಲ, ಬದಲಿಗೆ ಸಾಮಾಜಿಕ ವ್ಯಂಗ್ಯ. ಈಗ ಒಬ್ಬ ನಾಟಕ ಮಾಡಿದ್ರೆ ಆ ನಾಟಕನ ಎಲ್ಲ ಯಾವ ಥರ ನಂಬ್ತಾರೆ, ಮೂಢನಂಬಿಕೆ ಥರ ಅದನ್ನು ಪರಿವರ್ತನೆ ಮಾಡ್ತಾರೆ, ಆ ಲೈನಲ್ಲಿ ಹೋಗತ್ತಿದು. ಹಳ್ಳಿಯ ನಂಬಿಕೆ, ಮೂಢನಂಬಿಕೆ, ಭಯ ಮತ್ತು ಜನರ ನಿಜ ಸ್ವಭಾವವನ್ನು ತೋರಿಸುತ್ತೆ ಈ ಕತೆ. ಈ ಫಿಲಮ್ ನೋಡ್ತಿರುವಾಗ ನಮಗಂತೂ ಒಂದು ಕಡೆ ಕೂರಕ್ಕೆ ಆಗ್ತಾನೆ ಇರಲಿಲ್ಲ, ಅಷ್ಟಕ್ಕೊಂದು ನಗು. ಆ ಜನರ ಮುಗ್ಧತೆ, ಈ ಥರ ನಂಬಿಡ್ತಾರ ಎಲ್ಲನೂ ಅನ್ನೋ ಥರ. ಆ ಸ್ವಾಮೀಜಿ ಅಂದರೆ raj b shetty ಅವರು ಹಾಕಿರೋ ಪಾತ್ರ, ಯಪ್ಪ ದೇವರೇ, ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ನೋಡಿ ಅನುಭವಿಸಿದ್ರೇ ಗೊತ್ತಾಗತ್ತೆ. ಕೊನೆಗೆ ಈ ಚಿತ್ರದ ಕ್ಲೈಮ್ಯಾಕ್ಸು, ಕೊನೆಗೆ ಈ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ನಿಜವಾಗಿ ದೆವ್ವ ಅಂದರೆ ಆತ್ಮ ಸೇರ್ಕೊಂಡಿದೆಯಾ ಅಥವಾ ಜನರ ನಂಬಿಕೆನೇ ಈ ಕತೆ ಏನು ಹೇಳುತ್ತೆ ಅನ್ನೋದು ನೀವು ಫಿಲಮ್ ಹೋಗಿ ನೋಡಬೇಕು. ಅಂದರೆ ಅದು ಫೀಲ್ ಮಾಡಬೇಕು. ಈ ಕತೆ ಎಲ್ಲ ಹೇಳಿದ್ರೆ ಅದೊಂದು ಒಂದು ಏನು ಹೇಳ್ತಾರೆ ಮಜಾ, ಅದೇನು ಆಗೋದೇ ಇಲ್ಲ ಸುಮ್ಮನೆ ಕತೆ ಕೇಳಿಬಿಟ್ರೆ ಅಂತ. ಅಲ್ಲಿ ನೀವು ಫಿಲಮ್ ನೋಡಿದ್ರೇ ನಮಗೆ ಅದೊಂದು ಸ್ಪಷ್ಟವಾಗೋದು. ಎಂಥ ಅದ್ಭುತ ಚಿತ್ರ, ಈ ಸಮಾಜದ ಮೌಢ್ಯಗಳನ್ನು ತೋರಿಸುತ್ತೆ. ಇದು ಕೆಲವೊಂದು ಕಡೆ ನಿಜನೂ ಆಗಿರುತ್ತೆ. ಅದನ್ನು ಅವ್ರ ಮೇಲೆ ದೆವ್ವ ಬಂತು, ನಿಜವಾಗ್ಲೂ ದೆವ್ವ ಬರುತ್ತಾ ಅಥವಾ ನಾಟಕನೇ ಆಡ್ತಿದ್ದಾರಾ, ನಿಜವಾಗ್ಲೂ ಮೈ ಮೇಲೆ ಬರ್ತಿದ್ಯಾ ಅನ್ನೋ ನಮಗೆ ನೋಡೋರಿಗೆ ಗೊತ್ತೇ ಆಗಲ್ಲ. ಅದು ಅವರು ಯಾರು ನಾಟಕ ಮಾಡ್ತಾರೋ ಅಥವಾ ಯಾರ ಮೈ ಮೇಲೆ ಇದೆಯೋ ಅವ್ರಿಗೆ ಗೊತ್ತಾಗಬೇಕು. ತುಂಬ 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 ಅದ್ಭುತವಾದ ಚಿತ್ರ. ಈ ಚಿತ್ರ ಯಶಸ್ಸಿನ ಹಿಂದೆ ಒಂದು ತಿಳ್ಕೊಳ್ಬೋದು, ಯಾವುದೋ ಸ್ಟಾರ್ಗಿರಿ ಅಥವಾ ತುಂಬ ಸ್ಟಾರ್ ಇರೋ ಫಿಲಮೇ ಚೆನ್ನಾಗಿ ಓಡುತ್ತೆ ಅಂತ ಇಲ್ಲವೇ ಇಲ್ಲ. ಇದು ಇದನ್ನು ಬ್ರೇಕ್ ಮಾಡಿಬಿಟ್ಟಿದೆ. ಒಂದು ಒಳ್ಳೆ ಚಿತ್ರ ಯಾರೇ ಮಾಡಿದ್ರೂ ಅದು ಓಡುತ್ತೆ, ನಮ್ಮ ಕನ್ನಡಿಗರು ಅದು ಒಪ್ತಾರೆ. ಸಖತ್ತಾಗಿದೆ, ಸಖತ್ತಾಗಿದೆ, ಸೂಪರ್ ಇದೆ. ಸೊ ಗಾಯ್ಸ್, ಫ್ರೆಂಡ್ಸ್, ನೀವೆಲ್ಲ ಯಾರ್ಯಾರು ನೋಡಿಲ್ಲ, ನೋಡಿದವರು ಇನ್ನೊಮ್ಮೆ ನೋಡಬೇಕು ಅನಿಸುತ್ತೆ. ಯಾರ್ಯಾರು ನೋಡಿಲ್ವೋ ದಯವಿಟ್ಟು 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 ನೀವು ಹೋಗಿ ನೋಡಬೇಕು. ಒಳ್ಳೆ ಫಿಲಮ್ನ ನೋಡಿಲ್ಲ ಅಂತ ಹೇಳಿದರೆ ನೀವು ಒಂದು ಒಳ್ಳೆ ಫಿಲಮ್ನ ಆ ಒಂದು ಫೀಲಿಂಗ್ಸ್ನ ನೀವು ಕಳ್ಕೊಳ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ಥರದ ವೀಡಿಯೋಗಳಿಗಾಗಿ ನನ್ನ ಚಾನಲನ್ನು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. So okay, bye.